ನಿಮ್ಮೆಲ್ಲರಿಗೂ ಕೂಡ ನಿಮ್ಮದೇ ಆಗಿರ್ತಕ್ಕಂಥ ಯೂಟ್ಯೂಬ್ ಚಾನಲ್ ಸ್ಟಡಿ ವಿತ್ ಪರಶುರಾಮ್ಗೆ ಸ್ವಾಗತ ಅಂತ ಹೇಳ್ತಾ, ದ್ವಿತೀಯ ಪಿಯುಸಿ ಅರ್ಥಶಾಸ್ತ್ರದಲ್ಲಿ ಫಸ್ಟ್ ಟೆಸ್ಟ್ಗೆ ಬರ್ತಕ್ಕಂಥ ಒಂದು ಮಾಡೆಲ್ ಕ್ವಶನ್ ಪೇಪರನ್ನು ನಿಮ್ಮ ಜೊತೆ ಶೇರ್ ಮಾಡ್ತಾ ಇದ್ದೀನಿ. ಸೊ ಆಲ್ರೆಡಿ ನಾನು ಕನ್ನಡ, ಇಂಗ್ಲೀಷ್, ಹಿಸ್ಟ್ರಿ, ಪೊಲಿಟಿಕಲ್ ಸೈನ್ಸಲ್ಲಿ ಕ್ವಶನ್ ಪೇಪರನ್ನು ಹಾಕಿದ್ದೀನಿ. ಸೊ ಇವಾಗ economics ಇದೆ, ಅದನ್ನು ಕೂಡ ನೋಡಿ ಅಂತ ಹೇಳ್ತಾ, ಲೈಕ್, ಶೇರ್ ಮತ್ತು ಸಬ್ಸ್ಕ್ರೈಬ್ ಮಾಡೋದನ್ನು ಮಾತ್ರ ಮರೆಯದಿರ ಅಂತ ಹೇಳ್ತಾ, 40 ಮಾರ್ಕ್ಸ್ ಕ್ವಶನ್ಸ್ ಪೇಪರ್ ಇದೆ. ಸೊ ಖಂಡಿತವಾಗಿ ಒಂದು 20 ಅಂಕಗಳಾದರೂ ನಿಮಗೆ ಇಲ್ಲಿಂದ ಸಿಕ್ಕೇ ಸಿಗ್ತವೆ. So most important multiple choice ಕ್ವಶನಲ್ಲಿ ಬರ್ತಕ್ಕಂಥ ಪ್ರಶ್ನೆಗಳು. ಒಂದು, ಆರ್ಥಿಕತೆಯ ಕೊರತೆಯ ಸಂಪನ್ಮೂಲಗಳು ಯಾವುದಾಗಿರ್ತವೆ? ಕಾಬ್ ಡಗ್ಲಾಸ್ನ ಉತ್ಪಾದನಾ ಬಿಂಬಕದ ಸೂತ್ರ ಭಾಳ ಮೋಸ್ಟ್ ಇಂಪಾರ್ಟೆಂಟ್ ಅದ ಮತ್ತು ಕನ್ಫ್ಯೂಷನ್ನು ಅದ. ಇನ್ನು ಬಿಟ್ಟ ಸ್ಥಳಗಳಲ್ಲಿ ವಾಸ್ತವವಾಗಿ ಎಲ್ಲ ಆರ್ಥಿಕತೆಗಳು ಡ್ಯಾಶ್ ಆರ್ಥಿಕತೆಗಳೇ ಆಗಿರ್ತವೆ. ಇನ್ನು ಎರಡು ವೈಯಕ್ತಿಕ ಬೇಡಿಕೆ ರೇಖೆಗಳನ್ನು ಒಗ್ಗೂಡಿಸುವ ವಿಧಾನಕ್ಕೆ ಏನಂತ ಕರಿತೀವಿ ಅಂತ ಕೇಳಿದರೆ ಸ್ವಲ್ಪ ಚೆನ್ನಾಗಿ ಅದನ್ನು ನೀವು ನೋಡ್ಕೊಡ್ರಿ. ಇನ್ನು ಹೊಂದಿಸಿ ಬರೆಯರಲ್ಲಿ ಏನು ಕೇಳಿದ್ದಾರೆ ಅಂದರೆ ವಾಸ್ತವಿಕ ಅರ್ಥಶಾಸ್ತ್ರ ಅಂತ ಯಾವುದನ್ನು ಕರಿತೀವಿ, ಇನ್ನು ಬೇಡಿಕೆ ರೇಖೆ, ಇನ್ನು CRS. So ಇದ್ರ ಜೊತೆಗೆ ಏನು ಮಾಡಬೇಕಾಗಿತ್ತು ನೀವು? ಹೊಂದಾಣಿಕೆಯನ್ನು ಬ ಪಟ್ಟಿ ಜೊತೆಗೆ ಹೊಂದಾಣಿಕೆಯನ್ನು ಮಾಡಬೇಕು. ಇನ್ನು ನೆಕ್ಸ್ಟ್ ಏನು ಕೇಳಿದ್ದಾರೆ ಅಂತಂದರೆ ಎಸ್, ಒಂದು ವಾಕ್ಯದಲ್ಲಿ ಸೂಕ್ಷ್ಮ ಅರ್ಥಶಾಸ್ತ್ರ ಅಂದರೆ ಏನು, ಅದರ ಡೆಫಿನೇಷನ್ ಬರೀಬೇಕು. ಆಮೇಲೆ ಸೀಮಾಂತ ಉತ್ಪನ್ನದ ಅರ್ಥವನ್ನು ಕೊಡಬೇಕು ಅನ್ನೋದು ಇಂಪಾರ್ಟೆಂಟ್ ಇತ್ತು. ಇನ್ನು ಎರಡು ಅಂಕದ ಪ್ರಶ್ನೆಗಳಲ್ಲಿ ಪ್ರತಿ ಸರಿ ಕೇಳ್ತಾರೆ, ಸೂಕ್ಷ್ಮ ಮತ್ತು ಸಮಗ್ರ ಅರ್ಥಶಾಸ್ತ್ರಗಳ ನಡುವಿನ ವ್ಯತ್ಯಾಸ ಅಂದರೆ ಏನು? ಇನ್ನು ಸದಾವಕಾಶ ವೆಚ್ಚ ಅಂತ ಯಾವುದಕ್ಕೆ ಕರಿತೀವಿ? ಕೆಳದರ್ಜೆಯ ಸರಕುಗಳಂದ್ರೆ ಏನು, ಅದಕ್ಕೆ ಉದಾಹರಣೆಗಳನ್ನು ಕೊಡಬೇಕು. ಬೇಡಿಕೆ ನಿಯಮ ಚೆನ್ನಾಗಿ ಅದನ್ನು ಪ್ರಿಪೇರ್ ಮಾಡ್ಕೊಂಡೋಗಿ. ಇನ್ನು ಸಮ ಉತ್ಪಾದನಾ ರೇಖೆ ಅಂದರೆ ಏನಂತೀವಿ? ಅಲ್ಪಾವಧಿ ವೆಚ್ಚಗಳನ್ನು ಹೆಸರಿಸಲಿಕ್ಕೆ ಕೇಳಿದರೆ ಸೊ ಇದು ಕೂಡ ಮೋಸ್ಟ್ ಇಂಪಾರ್ಟೆಂಟ್ ಆಗಿರ್ತಕ್ಕಂಥ 1 ಮಾರ್ಕಲ್ಲಿ ಬರ್ತಕ್ಕಂಥ ಪ್ರಶ್ನೆಗಳು. ಇನ್ನು 4 ಅಂಕದ ಪ್ರಶ್ನೆಗಳಲ್ಲಿ ನೋಡೋದಾದರೆ, ಒಂದು ಆರ್ಥಿಕತೆಯ ಕೇಂದ್ರೀಯ ಸಮಸ್ಯೆಗಳನ್ನು ಸಂಕ್ಷಿಪ್ತವಾಗಿ ವಿವರಿಸಲಿಕ್ಕೆ ಕೇಳಿದರೆ, ಮಾರುಕಟ್ಟೆ ಅರ್ಥವ್ಯವಸ್ಥೆ ಬಗ್ಗೆ ಲಘು ಟಿಪ್ಪಣಿಯನ್ನು ಕೇಳಿದರು. ಇನ್ನು ಒಟ್ಟು ತುಷ್ಟಿಗುಣ ಮತ್ತು ಸೀಮಾಂತ ತುಷ್ಟಿಗುಣದ ನಡುವಿನ ವ್ಯತ್ಯಾಸ ವೆರಿ ಮೋಸ್ಟ್ ಇಂಪಾರ್ಟೆಂಟ್ ಕ್ವಶನ್, ಪ್ರತಿ ಸರಿ ಕೇಳ್ತಾರೆ. ಇನ್ನು ಬದಲಿ ಸರಕು ಮತ್ತು ಪೂರಕ ಸರಕುಗಳ ನಡುವಿನ ವ್ಯತ್ಯಾಸ. ಇನ್ನು ಒಟ್ಟು ಸರಾಸರಿ ಉತ್ಪನ್ನ ಮತ್ತು ಸೀಮಾಂತ ಉತ್ಪನ್ನಗಳನ್ನು ವ್ಯಾಖ್ಯೆಗಳು ಮತ್ತು ಉದಾಹರಣೆಗಳು ಸೊ ಭಾಳ ಸಲ ನಿಮಗೆ ಎಕ್ಸಾಮ್ಗೆ ಬರ್ತಾವೆ. ಇನ್ನು ಸೀಮಾಂತ ಉತ್ಪನ್ನ ಮತ್ತು ಸರಾಸರಿ ಉತ್ಪನ್ನಗಳನ್ನು ಕಂಡುಹಿಡಬೇಕು. TPL ಮತ್ತು ಎಲ್ಲಿದೆ ಅದನ್ನು ನೋಡ್ಕೊಡ್ರಿ, ಚೆನ್ನಾಗಿ ಅದನ್ನು ಬಿಡಿಸೋದನ್ನು ರೂಢಿಸ್ಕೊಡ್ರಿ. ಇನ್ನು 6 ಮಾರ್ಕ್ಸ್ ಕ್ವಶನ್ಸಲ್ಲಿ ನಿಮಗೆ ಕೇಳಿದರೆ ಇಳಿಮುಖ ಸೀಮಾಂತ ತುಷ್ಟಿಗುಣ ನಿಯಮವನ್ನು ರೇಖಾಚಿತ್ರದ ಸಹಾಯದಿಂದ ಬರಿಬೇಕು. ಓಕೆ, ಇದನ್ನು ಕಲ್ಕೊಂಡೋಗ್ರಿ. ಇನ್ನು ಅನುಭೋಗಿಯ ಆದರ್ಶ ಆಯ್ಕೆಯನ್ನು ರೇಖಾಚಿತ್ರದ ಸಹಾಯದಿಂದ ಬರೆಯೋದು. ಆಮೇಲೆ TP, MP, AP ಈ ರೇಖೆಗಳ ಆಕಾರಗಳನ್ನು ವಿವರಿಸಲಿಕ್ಕೇನು ಕೂಡ ನಿಮಗೆ ಕೇಳ್ತಾರೆ. ಇನ್ನು ಪ್ರಾಕ್ಟಿಕಲ್ ಬೇಸ್ಡ್ ಕ್ವಶನ್ಸ್ ಇರ್ತಾವ, ಭಾಳ ಈಸಿ ಅದ. ಸೊ ನೋಡಿ, ಒಬ್ಬ ಅನುಭೋಗಿ ಎರಡು ಸರಕುಗಳನ್ನು ಅನುಭೋಗಿಸಲು ಬಯಸುತ್ತಾಳೆ. ಬಾಳೆಹಣ್ಣಿನ ಬೆಲೆ 4 ರೂಪಾಯಿ, ಮಾವಿನ ಹಣ್ಣಿನ ಬೆಲೆ 5 ರೂಪಾಯಿ. ಹಾಗಾದ್ರೆ ಅನುಭೋಗಿಯ ಆದಾಯ ಎಷ್ಟದಪ್ಪ ಅಂತಂದ್ರೆ 20 ರೂಪಾಯಿ ಅದ. ಈ ಮೂರು ಅಂಶಗಳನ್ನು ನೆನಪಿನಲ್ಲಿ ಇಟ್ಕೊಳ್ಬೇಕು. ಹಾಗಾದ್ರೆ ಅನುಭೋಗಿ ಸಂಪೂರ್ಣ ಆದಾಯವನ್ನು ಖರ್ಚು ಮಾಡಿ ಎಷ್ಟು ಪ್ರಮಾಣದ ಬಾಳೆಹಣ್ಣನ್ನು ಅನುಭೋಗಿಸಬಹುದು? ಅವನ ಕಡೆ 20 ರೂಪಾಯಿ ಅದಾವ, ಒಂದು ಬಾಳೆಹಣ್ಣಿಗೆ 4 ರೂಪಾಯಿ. ಹಾಗಾದ್ರೆ 20 ರೂಪಾಯಿದಾಗ ಎಷ್ಟು ಬಾಳೆಹಣ್ಣು ಕಂಡುಕೊಳ್ಬೋದು? 5. 5 ಬರೆದ್ರೆ ನಿಮಗೆ 1 ಮಾರ್ಕ್ಸನ್ನು ಆರಾಮಾಗಿ ಕೊಡ್ತಾರೆ.
ಎರಡನೇದು ನೋಡಿ, ಅನುಭೋಗಿ ತನ್ನ ಸಂಪೂರ್ಣ ಆದಾಯವನ್ನು ಖರ್ಚು ಮಾಡಿದಾಗ ಎಷ್ಟು ಮಾವಿನ ಹಣ್ಣನ್ನು ಪಡಿಬೋದು? ಮಾವಿನ ಹಣ್ಣಿನ ಬೆಲೆ 5, ಅವನ ಕಡೆ ಎಷ್ಟಿದಾವೆ? 20. ಹಾಗಾದ್ರೆ 5 ರೂಪಾಯಿಗೆ ಒಂದು ಮಾವಿನಕಾಯಿ ಅಂತಂದ್ರೆ 20 ರೂಪಾಯಿ ಒಳಗೆ ಎಷ್ಟು ತೊಗೋಬೋದು? 4 ತೊಗೊಳ್ಬೋದು. ಸೊ 4 ಅಂತ ಬರೆದ್ರೆ ನಿಮಗೂ ಇಲ್ಲಿನೂ ಕೂಡ 1 ಮಾರ್ಕ್ ಕೊಡ್ತಾರೆ. ಇನ್ನು ನೆಕ್ಸ್ಟ್, ಬಜೆಟ್ ರೇಖೆ ಇಳಿಮುಖ ಜಾರು ಇಳಿಮುಖ ಅಥವಾ ಮೇಲ್ಮುಖವಾಗಿದೆ ಅಂತ ಕೇಳಿದ್ದಾರೆ. ಸೊ ಯಾವ ಮುಖವಾಗಿದೆ ಅನ್ನೋದನ್ನು ಬರಬೇಕು, ಮೇಲ್ಮುಖವಾಗಿದೆ ಅಂತಕ್ಕಂಥದ್ದು. ಇನ್ನು ಬಜೆಟ್ ರೇಖೆ ಮೇಲಿನ ಎಲ್ಲ ಸಂಯೋಜನೆಗಳು ಅನುಭವಿಸಲು ಆದಾಯಕ್ಕೆ ಸಮವಾಗಿರುತ್ತದೆ. ಸೊ ಆದಾಯಕ್ಕೆ ಸಮ ಆಯಿತು ಇಲ್ಲ ಅಂತ ಕೇಳಿದ್ದಾರೆ. ಯಾಕಂದ್ರೆ 4 ರೂಪಾಯಿಗೆ ಒಂದು ಬಾಳೆಹಣ್ಣು 5 ಬರ್ತಾವ, ಮಾವಿನ ಹಣ್ಣು 5 ರೂಪಾಯಿಗೆ ಒಂದು ಬಾಳೆಹಣ್ಣು 4 ಬರ್ತಾವ. ಹಾಗೆ ಎಲ್ಲ ಸಂಯೋಜನೆಗಳು ಸಮ ಆಗಿ ಇಲ್ಲ. ಇನ್ನು ಒಂದು ಬಾಳೆಹಣ್ಣು ಹೆಚ್ಚುವರಿಯಾಗಿ ಪಡೆಯಲು ಮಾವಿನ ಹಣ್ಣನ್ನು ಬಿಟ್ಟು ಕೊಡಬೇಕಾಗ್ತದೆ ಅಂತ ಕೇಳಿದರು. ಒಂದು ಬಾಳೆಹಣ್ಣನ್ನು ಹೆಚ್ಚುವರಿಯಾಗಿ ಸಿಗಬೇಕಾದ್ರೆ ಎಷ್ಟು ಮಾವಿನ ಹಣ್ಣನ್ನು ಬಿಟ್ಟುಕೊಡ್ಬೇಕಾಗ್ತದೆ ಅಂತ ಕೇಳಿದರು. ಸೊ ಆಬ್ವಿಯಸ್ಲಿ 1 is the, ಇದು ಸರಿ ಅಂತ ಕೇಳಿದ್ದಾರೆ. ಸೊ ಆಗೋದಿಲ್ಲ, ತಪ್ಪು. ಯಾಕಂದ್ರೆ ಏನಪ್ಪ ಅಂತಂದ್ರೆ ಬಾಳೆಹಣ್ಣಿನ ಬೆಲೆ 4, ಮಾವಿನ ಹಣ್ಣಿನ ಬೆಲೆ 5 ಇದೆ. ಇನ್ನು ನೆಕ್ಸ್ಟ್ ನೋಡೋದಾದರೆ ಕಾಣೆಯಾದ ಉತ್ಪನ್ನಗಳನ್ನು ಕಂಡುಹಿಡಿಯಲಿಕ್ಕೆ ಫ್ಯಾಕ್ಟರ್ಸ್ಗಳನ್ನು ಕೊಟ್ಟಿದ್ದಾರೆ. TP, MP1, AP1 ಇದೆ. ಸೊ ಈಸಿಯಾಗಿ ನೀವೇನು ಮಾಡ್ಬೋದಪ್ಪ ಅಂದರೆ ಇದನ್ನು ಬಿಡಿಸ್ಬೋದು. ಇಷ್ಟಿತ್ತು ಈ ಎಕನಾಮಿಕ್ಸ್ನ ಕ್ವಶನ್ ಪೇಪರ್ ಅಂತ ಹೇಳ್ತಾ, ಪ್ರಾಕ್ಟಿಕಲ್ ಇದ್ದಾವೆ, ಚೆನ್ನಾಗಿ ಬಿಡಿಸ್ಕೊಂಡು ಹೋಗಿ, ಖಂಡಿತವಾಗಿ ಕ್ವಶನ್ಸ್ ರಿಪೀಟ್ ಆಗ್ತವೆ. ಸಿಗ್ತೀನಿ ಹೊಸ ವಿಡಿಯೋದಲ್ಲಿ. ಬಾಯ್.